ಹತ್ತನೇ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷ ರೂಪಸಿ ರಮೇಶ್ ರವರಿಗೆ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪನವರಿಂದ ಸನ್ಮಾನ. ಶಿಡ್ಲಘಟ್ಟ ತಾಲೂಕು 10ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷ ರೂಪಸಿ ರಮೇಶ್ ರವರನ್ನು ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪನವರು ಶಿಡ್ಲಘಟ್ಟ ನಗರದಲ್ಲಿ ಶನಿವಾರ ಸನ್ಮಾನಿಸಿ ಅಭಿನಂದಿಸಿದರು. ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಮಾತನಾಡಿ, ಹಿರಿಯ ಪತ್ರಕರ್ತರಾದ ರೂಪಸಿ ರಮೇಶ್ ರವರು ಪತ್ರಿಕೋದ್ಯಮ ಕ್ಷೇತ್ರದಲ್ಲಿ ಗುರುತಿಸಿಕೊಂಡು ಪತ್ರಕರ್ತರಾಗಿ ಜನರಿಗೆ ನೈಜ ಸುದ್ದಿಗಳನ್ನು ಕೊಡುವ ಮೂಲಕ ಸಮಾಜಕ್ಕೆ ತನ್ನದೇ ಆದ ಕೊಡುಗೆಯನ್ನು ನೀಡಿ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸುತ್ತಿರುವ ರೂಪಸಿ ರಮೇಶ್ ರವರು ತಾಲೂಕಿನ 10ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿ ಅವರ ಅವಧಿಯಲ್ಲಿ ಉತ್ತಮ ಸೇವೆ ಸಲ್ಲಿಸಲಿ ಎಂದು ಆಶಿಸಿದರು. ಇಂದಿನ ದಿನಮಾನಗಳಲ್ಲಿ ಕನ್ನಡದ ಮೇಲೆ ಅನ್ಯ ಭಾಷೆಗಳ ಪ್ರಭಾವ ಹೆಚ್ಚುತ್ತಿದೆ. ಸ್ಪರ್ಧಾತ್ಮಕ ಯುಗದಲ್ಲಿ ಅನ್ಯ ಭಾಷೆಗಳನ್ನು ಕಲಿಯುವ ಅನಿವಾರ್ಯತೆ ಇದ್ದರೂ ಸಹ ನಮ್ಮ ಕನ್ನಡ ಭಾಷೆಯನ್ನು ಕಡೆಗಣಿಸಬಾರದು. ಇತ್ತೀಚಿನ ದಿನಗಳಲ್ಲಿ ಕನ್ನಡ ಬರವಣಿಗೆ ಮರೀಚಿಕೆಯಾಗುತ್ತಿದೆ. ಕನ್ನಡ ಕಾಗುಣಿತದಲ್ಲೂ ಸಹ ತಪ್ಪು ಬರೆಯುವುದು ನಾವು ಕಾಣಬಹುದಾಗಿದೆ. ನಾವೆಲ್ಲರೂ ಮಾತೃಭಾಷೆ ಕನ್ನಡ ಕಲಿತು ಅಭಿಮಾನದಿಂದ ಮಾತನಾಡುವ ಮೂಲಕ ಕನ್ನಡ ಭಾಷೆ ಉಳಿಸಿ ಬೆಳೆಸಬೇಕಾಗಿದೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ರೂಪಸಿ ರಮೇಶ್, ಕಸಾಪ ಅಧ್ಯಕ್ಷ ಪಟೇಲ್ ನಾರಾಯಣಸ್ವಾಮಿ, ಚಿಂತಡ್ಪಿ ಮಾರುತಿ, ರಾಜ್ಕುಮಾರ್, ದಾಮೋದರ್, ಸಾದಿಕ್ ಪಾಷಾ, ಮುರಳಿ, ದೇವರಾಜ್, ದರ್ಶನ್, ರಾಕೇಶ್, ವೆಂಕಟೇಶ್, ವರದರಾಜು, ರಾಮಾಂಜಿ ಸೇರಿದಂತೆ ಇತರರು ಹಾಜರಿದ್ದರು.
ಕನ್ನಡದ ಬರವಣಿಗೆ ಮರೀಚಿಕೆ ಆಗ್ತದೆ, ಕಡಿಮೆ ಆಗ್ತಾ ಇದೆ. ಕನ್ನಡದ ಕಾಗುಣಿತನೂ ಸಹ ನಮಗೆ ಬರೆಯೋದಕ್ಕೆ ಎಡುವಂಥದ್ದು, ತೊಡುವಂಥದ್ದು ನಮ್ಮ ಮಕ್ಕಳಲ್ಲೂ ಸಹ ನಾವು ನೋಡ್ತಾ ಇದ್ದೀವಿ. ಒಂದು ಅರ್ಜಿ ಬರೀರಪ್ಪ ಅಂದ್ರೆ ಬೇಕಾದಷ್ಟು ತಪ್ಪುಗಳನ್ನ ಮಾಡ್ತಾರೆ. ಬಹಳ ಸತತವಾಗಿ ವಿದ್ಯಾರ್ಥಿ ಜೀವನದಿಂದನೂ ಸಹ ಪತ್ರಿಕಾ ರಂಗದಲ್ಲಿ ತಮ್ಮನ್ನ ತಾವು ಗುರುತಿಸಿಕೊಂಡು ಸಮಾಜಮುಖಿಯಾಗಿ ಕೆಲಸ ಮಾಡಿಕೊಂಡು ಪತ್ರಿಕೋದ್ಯಮಕ್ಕೂ ಸಹ ತನ್ನದೇ ಆದಂತ ಕೊಡುಗೆಗಳನ್ನು ಕೊಡ್ತಾ ಅಚ್ಚುಕಟ್ಟಾದಂತ ಸುದ್ದಿಗಳನ್ನ, ನೈಜ ಸುದ್ದಿಗಳನ್ನ ನಮ್ಮ ತಾಲೂಕಿನಾದ್ಯಂತ, ಜಿಲ್ಲೆಯಾದ್ಯಂತ ಮುಟ್ಸಂತ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಸೇವೆ ಮಾಡಿರಂತ ಒಬ್ಬ ಪತ್ರಕರ್ತರು ಯಾರಾದ್ರೂ ಇದ್ರೆ ಅದು ರೂಪಸಿ ರಮೇಶ್ ಅಣ್ಣವರು ಅಂತ ನಾವು ಅಂತವರು ಇವತ್ತು ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಕನ್ನಡ ಉಳಿಸುವಂಥದ್ದಾಗಬೇಕು, ಬೆಳೆಸುವಂಥದ್ದಾಗಬೇಕು. ಅದಕ್ಕೆ ಪದಾಧಿಕಾರಿಗಳನ್ನ ಕಟ್ಕೊಂಡು ಏನು ಕನ್ನಡದ ಕಾರ್ಯಕ್ರಮಗಳನ್ನ ಮಾಡೋಂಥದ್ದು, ಕನ್ನಡದ ಅರಿವು ಮೂಡಿಸುವಂಥದ್ದು, ಶಾಲಾ ಮಕ್ಕಳಲ್ಲಿ ಕನ್ನಡದ ಬಗ್ಗೆ ಅಭಿಮಾನ ಮೂಡಿಸುವಂಥದ್ದು, ಸಾರ್ವಜನಿಕರಲ್ಲಿ ಅಭಿಮಾನ ಮೂಡಿಸುವಂಥದ್ದು, ಈ ರೀತಿ ಹಲವಾರು ರೀತಿಯಲ್ಲಿ ಭಾಷೆ ಉಳಿದ್ರೆ ನಾವೆಲ್ಲ ಉಳಿತೀವಿ. ಈಗ ನಾವು ಕನ್ನಡಿಗರು, ನಾವು ಮೂಲತಃ ಕನ್ನಡ ಭಾಷೆನ ಮಾತಾಡ್ಕೊಂಡು ಕನ್ನಡ ಭಾಷೆ ನಮ್ಮ ತಾಯಿಗಿಂತನೂ ಹೆಚ್ಚು ರೀತಿ ನಾವು ಗೌರವಿಸ್ಬೇಕಾಗ್ತದೆ. ಯಾಕಂದ್ರೆ ಕನ್ನಡ ಭಾಷೆ ಬಿಟ್ಟು ಬೇರೆ ಭಾಷೆ ನಾವೇನೇ ಓದ್ಕೊಂಡಿದ್ರು ಸಹ ಅರ್ಥ ಅಂತ ಆಗೋದು ಕನ್ನಡದಲ್ಲಿ ನಮ್ಗೆ ನಾವು ಓದ್ಕೊಂಡಾಗ ಕೇಳಿಸ್ಕೊಂಡಾಗ ಮಾತ್ರ. ಬೇರೆ ಭಾಷೆಯಲ್ಲಿ ಹಿಂದಿಲಿ ಮಾತಾಡ್ಲಿ ಇಲ್ಲ ಇಂಗ್ಲೀಷಲ್ಲಿ ಮಾತಾಡ್ಲಿ ಒಂದಷ್ಟು ಅರ್ಥ ಆಗಿರ್ತದೆ, ಒಂದಷ್ಟು ಅರ್ಥ ಆಗಿರೋದಿಲ್ಲ. 100ಕ್ಕೆ 100% ಅರ್ಥ ಆಗ್ಬೇಕಂದ್ರೆ ಪ್ರತಿಯೊಬ್ಬ ಕನ್ನಡಿಗನಿಗೂ ಅವ್ನು ಕನ್ನಡದಲ್ಲಿ ಕೇಳಿಸ್ಕೊಂಡ್ರೆ ಮಾತ್ರ. ಇದು ವಾಸ್ತವಾಂಶ. ಅದು ಬಿಟ್ಟು ಎಲ್ಲೋ ಒಂದ್ ಕಡೆ ಭಾಷಾ ಪ್ರೇಮಕ್ಕೆ ಒಂದು ಪರಿಸ್ಥಿತಿಗಳಿಗೆ ಅನುಗುಣವಾಗಿ ನಾವು ಬೇರೆ ಭಾಷೆಗಳನ್ನು ಸಹ ಅಪ್ಕೊಳ್ತಾ ಇದ್ವಿ. ಎಷ್ಟೇ ಅಪ್ಕೊಂಡ್ರು ಸಹ ನಮ್ಮ ಚಾಕಚಕ್ಯತೆ, ನಮ್ಮ ಮೆದುಳು ಕೆಲಸ ಮಾಡೋಂಥದ್ದು ಕನ್ನಡದಲ್ಲಿ ಮಾತ್ರ. ಅದನ್ನು ನಾವು ಅರ್ಥ ಮಾಡ್ಕೊಬೇಕು. ಎಲ್ಲೋ ಹೋಗ್ತೀವಿ, ಏನೋ ನಾವು ಮಾಡ್ತೀವಿ, ಆದ್ರೆ ಕನ್ನಡದಲ್ಲಿ ನಮ್ಗೆ ಮಾತಾಡಿದಾಗ, ಕನ್ನಡದಲ್ಲಿ ಏನಾದ್ರೂ ಒಂದು ವಿಷಯನ ಅರ್ಥ ಮಾಡ್ಸಕ್ಕಿದ್ದಾಗ ನಮ್ಗೆ ಅದು ಸರಿಯಾದ ರೀತಿಯಲ್ಲಿ ಅರ್ಥ ಆಗ್ತದೆ. ಹಂಗಾಗಿ ಪ್ರತಿಯೊಂದು ವ್ಯವಹಾರ ಮಾಡೋಂಥದ್ದಾಗ್ಲಿ ಇಲ್ಲ ಬೇರೆ ಕ್ಷೇತ್ರಗಳಲ್ಲಿ ತಮ್ಮಂತ ಗುರ್ಸ್ಕೊಂಡು ಬೆಳೆಯಂಥದ್ದಾಗ್ಲಿ ಎಲ್ಲಾ ವಿಚಾರದಲ್ಲೂ ಸಹ ಏನು ಮಾತೃಭಾಷೆ ನಮ್ಗೆ ಅಗ್ರಗಣ್ಯ ಆಗ್ಬೇಕು. ನಾವು ಅದನ್ನ ಸರಿಯಾದ ರೀತಿಯಲ್ಲಿ ಅರ್ಥೈಸ್ಕೊಂಡು ಮುಂದಿನ ಪೀಳಿಗೆಗೂ ಸಹ ನಮ್ಮ ಭಾಷೆನ ಉಳಿಸೋಂಥದ್ದು, ಬೆಳೆಸೋಂಥದ್ದು ಆಗಂತ ನಿಟ್ಟಿನಲ್ಲಿ ನಾವು ಸಹ ಪ್ರಾಮಾಣಿಕ ಹೆಜ್ಜೆನ ಇಡಬೇಕಾಗ್ತದೆ.
ಅಣ್ಣ ಇಲ್ಲಿ ನೋಡ್ರಣ್ಣ,
ಐಡಿಯಾ ಇದೆಯಾ ನಿಮ್ಗೆ?
ಅಣ್ಣ ಇಲ್ಲಿ ನೋಡ್ರಿ.